ಏ, ಅದೇನ್ ಮಾಡಲ್ಲ.
A sound mind in a sound body. ಸದೃಢ ದೇಹದಲ್ಲಿ ಸದೃಢ ಮನಸ್ಸು, ನೀವೆಲ್ಲ ಸದೃಢ ಅಂತೇಳಿ.
ಅಂದ್ರೆ ಇಂಥ ಒಂದು ಪ್ಲೇಸ್ ಅಲ್ಲಿ ಬಂದು ತಾವು ತಿರಂಗ ಇಟ್ಕೊಂಡು ಇಲ್ಲಿ ಕುಂತಿರೋದು ಬಹಳ ನಗು ನಗು ಮುಖ ಕಾಣ್ತಾ ಇದ್ದೀರಾ, ಬಹಳ ಆರೋಗ್ಯಕರ ಕಾಣ್ತಾ ಇದ್ದೀರಾ. ಇಷ್ಟೆಲ್ಲ ಮೇಲೆ ನೀವು ಎತ್ತರದಿಂದ ಬಂದರೂ ಕೂಡ ನಿಮ್ಮಲ್ಲಿ ಆಯಾಸ ಕಾಣ್ತಾ ಇಲ್ಲ, ಯಾರಲ್ಲೂ ಮುಖದಲ್ಲಿ ಕೂಡ ಆಯಾಸ ಕಾಣ್ತಾ ಇಲ್ಲ. ಒಳ್ಳೆ ಗಾಳಿ ಬರ್ತಾ ಇದೆ. ಈ ಒಳ್ಳೆಯ ದಿನಗಳನ್ನ, ಒಳ್ಳೆಯ ಸಮಯವನ್ನ ತಾವು ಎಂಜಾಯ್ ಮಾಡಿ. ಮತ್ತು ತಾವು ವಿದ್ಯಾರ್ಥಿಗಳಿದ್ದೀರಾ ಎಲ್ಲರೂ. ಅಂದ್ರೆ ನಾವು 78ನೇ ಸ್ವಾತಂತ್ರ್ಯೋತ್ಸವದ ಅಂಗವಾಗಿ ಏನು ಹರ್ ಘರ್ ತಿರಂಗ ಇವತ್ತು ಕಾರ್ಯಕ್ರಮ ಮಾಡಿದ್ದೀವಿ, ಇದು ತಮ್ಮ ಜೀವನದಲ್ಲಿ ಒಂದು ಸ್ಫೂರ್ತಿ ಆಗಲಿ. ಅಂದ್ರೆ ತಾವು ಕೂಡ ಕಷ್ಟಪಟ್ಟು ಒಳ್ಳೆಯ ಇದು ಎಕ್ಸಾಮ್ ಬರೆದು ಒಳ್ಳೆ ಮಾರ್ಕ್ಸ್ ತಗೊಂಡು ಜೀವನದಲ್ಲಿ ಸಾಧನೆ ಮಾಡಿ ಸಮಾಜದ ಅಂದ್ರೆ ರಾಷ್ಟ್ರದ ಅತ್ಯಂತ ದೊಡ್ಡ ದೊಡ್ಡ ಹುದ್ದೆಗಳನ್ನು ತಾವು ಅಲಂಕರಿಸಿ ಮತ್ತು ರಾಜ್ಯ ರಾಷ್ಟ್ರ ಕಟ್ಟುವಲ್ಲಿ ತಾವೆಲ್ಲರೂ ಯಶಸ್ವಿ ಆಗ್ತೀರಾ ಅಂತ ಅನ್ಕೊಳ್ತೇನೆ. ಮತ್ತು ಇದು ನಮ್ಮ ಏನ್ 78ನೇ ಸ್ವಾತಂತ್ರ್ಯ ದಿನಾಚರಣೆ ನಾವು ಆಚರಿಸ್ತಾ ಇದೀವಿ. ಸೊ ನಮ್ಮ ಏನು ರಾಷ್ಟ್ರ ನಿರ್ಮಾಪಕರು, ರಾಷ್ಟ್ರಪಿತ ಮತ್ತು ಏನ್ ನಮ್ಮ ಫೌಂಡಿಂಗ್ ಫಾದರ್ಸ್ ಏನಿದ್ದಾರೆ, ಅದರ ವ್ಯಾಲ್ಯೂಸ್, ಅವರ ವ್ಯಾಲ್ಯೂಸ್, ಅವರ ಫಿಲಾಸಫಿ, ಅವರ ತತ್ವಗಳನ್ನ ತಾವು ಕೂಡ ತಮ್ಮ ಜೀವನದಲ್ಲಿ ರೂಢಿಸ್ಕೊಂಡು ಶ್ರಮಜೀವಿಗಳಾಗಿ, ಸತ್ಪ್ರಜೆಗಳಾಗಿ ಸಾಧನೆ ಮಾಡಿ ಈ ತಿರಂಗ ಧ್ವಜವನ್ನ ಇಲ್ಲಿ ಅಲ್ಲ, ಇಲ್ಲಿ ಮಾತ್ರ ಅಲ್ಲ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕೂಡ ಒಲಿಂಪಿಕ್ಸ್ ಅಲ್ಲಿ ಬೇರೆ ಬೇರೆ ಕಾರ್ಯಕ್ರಮಗಳ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಈ ತಿರಂಗ ಜೆಂಡಾವನ್ನು ನೀವು ಹಾರಿಸ್ತೀರಂತ ನಿಮ್ಮ ಮೇಲೆ ನಾನು ನಂಬಿಕೆ ಇಟ್ಟು ನಿಮ್ಗೆಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಹಾರೈಸ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ.